ಉಡುಪಿ ಜಿಲ್ಲೆಯ ಬೈಂದೂರು ವಿಧಾನಸಭಾ ಕ್ಷೇತ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡ್ತದೆ. ಈ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಶಾಸಕ ಗುರುರಾಜ್ ಗಂಟಿಹೊಳೆ ಮಾಡಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನಕ್ಕೆ ಕರೆಸಬೇಕು ಅನ್ನೋ ಒಂದು ಪ್ರಚಾರ ಕಳೆದ ಒಂದು ತಿಂಗಳಿಂದ ನಡೀತಾ ಇದೆ. ಕಾರಣ ಏನು ಅಂತಂದ್ರೆ, ಕೊಲ್ಲೂರು ಕಾರಿಡಾರ್ ಆಗಬೇಕು ಅಂದ್ರೆ ಇಡೀ ಪ್ರಪಂಚದ ಪ್ರವಾಸಿಗರನ್ನ, ಭಕ್ತರನ್ನ ಕೊಲ್ಲೂರಿಗೆ ಸೆಳಿಬೇಕು ಅನ್ನುವಂಥ ಕಾನ್ಸೆಪ್ಟ್. ಈ ಹಿನ್ನೆಲೆಯಲ್ಲಿ ಮತದಾನದ ದಿನ ಆರಂಭದ 9 ಮತದಾರರು ಅದು ಮಹಿಳೆಯರಾಗಬೇಕು. ಅವರು ಮೊದಲ ಮತವನ್ನ ಹಾಕುವ ಮೂಲಕ ನವದುರ್ಗೆಯರು ಅಂತೇಳಿ ಕರೆಸ್ಕೊಳ್ತಾರೆ. ಆ ಮೂಲಕ ಅತಿ ಹೆಚ್ಚು ಪೋಲಿಂಗ್ ಆಗಿ 1 ಲಕ್ಷ ಲೀಡನ್ನ ಇಲ್ಲಿ BJP ಅಭ್ಯರ್ಥಿಗೆ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಥರದೊಂದು ಕಾನ್ಸೆಪ್ಟನ್ನು ಮಾಡಿದ್ದಾರೆ. ನಾವು ನೋಡ್ಬೋದು, ಸರತಿ ಸಾಲಿನಲ್ಲಿ ಆರಂಭದ 9 ಜನ ಅದು ಮಹಿಳೆಯರು, ಆ ನಂತರ ಕೂಡ ಸೇರ್ಕೊಂಡಿದ್ದಾರೆ. 10-15 ಜನ ಈ ಸಾಲಿನಲ್ಲಿ ಕಂಡು ಬರ್ತಾ ಇದ್ದಾರೆ. ಇವರು ಮತದಾನವನ್ನು ಮಾಡುವ ಮೂಲಕ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿ ಬೂತ್ನಲ್ಲಿ ಉಡುಪಿ ಜಿಲ್ಲೆಯ ಬೈಂದೂರಿನಲ್ಲಿ 246 ಮತಗಟ್ಟೆಗಳಿವೆ. 246 ಮತಗಟ್ಟೆಗಳಲ್ಲೂ ಕೂಡ ಈ ಥರದೊಂದು ಅಭಿಯಾನವನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಈ ಮೂಲಕ ಒಂದು ಜಾಗೃತಿ ಆಗಬೇಕು, ಸೆಳಿಬೇಕು. ಪ್ರಧಾನಿ ಮೋದಿಯವರು ಈ ಕ್ಷೇತ್ರಕ್ಕೆ ಬಂದು ಕೊಲ್ಲೂರು ಕಾರಿಡಾರನ್ನು ಆರಂಭ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ನಾವು ನೋಡ್ಬೋದು ದೃಶ್ಯಗಳಲ್ಲಿ. ಶಾಸಕ ಗುರುರಾಜ್ ಗಂಟಿಹೊಳೆ ಈ ಒಂದು ಅಭಿಯಾನವನ್ನು ಆರಂಭಿಸಿರೋದು. ಅವರ ಮತಗಟ್ಟೆ ಕೂಡ ಇದೇ ಆಗಿರ್ತದೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಂಚಿಕಾನು, ಇಲ್ಲಿ 3 ಮತಕೇಂದ್ರಗಳನ್ನು ಮಾಡ್ಕೊಂಡಿದ್ದಾರೆ. ಶಾಸಕರು ಕೂಡ ಇಲ್ಲೇ ಮತ ಹಾಕ್ತಾರೆ. ಹಾಗಾಗಿ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಥರದ ಒಂದು ವಿಭಿನ್ನವಾದ ಕಾನ್ಸೆಪ್ಟನ್ನು ಮಾಡಿದ್ದಾರೆ. ಹಾಗಾಗಿ 1 ಲಕ್ಷ ಲೀಡ್ ಕೊಡಬೇಕು ಅನ್ನುವಂತಹ ಒಂದು ಅಭಿಯಾನವನ್ನು ಈಗಾಗಲೇ ಆರಂಭ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನವದುರ್ಗೆಯರ ಮತದಾನ ಅನ್ನುವಂಥ ಕಾನ್ಸೆಪ್ಟ್ ಈಗ ಎಲ್ರಿಗೂ ಕೂಡ ಶಾಸಕರು ಬಂದು ಈ ಒಂದು ಅಭಿಯಾನಕ್ಕೆ ಚಾಲನೆಯನ್ನು ಕೊಡ್ತಾ ಇರುವಂಥದ್ದು. ನಿಮಿಷ. ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ 246 ಮತಗಟ್ಟೆಗಳಲ್ಲೂ ಕೂಡ ಇದೇ ಥರದ ನವದುರ್ಗೆಯರ ಮತದಾನ ಆರಂಭವಾಗುವಂಥದ್ದು. ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬೈಂದೂರು ವಿಧಾನಸಭಾ ಕ್ಷೇತ್ರ ಪ್ರಮುಖವಾಗಿ ಕಾಣಿಸಿಕೊಳ್ತದೆ. ಕಾರಣ ಏನು ಅಂತಂದರೆ ಇಲ್ಲಿ 2.5 ಲಕ್ಷ ಮತಗಳಿರುವಂಥದ್ದು. ಹಾಗಾಗಿ ಅಭ್ಯರ್ಥಿಗಳು ಕೂಡ ಬೈಂದೂರನ್ನು ದೊಡ್ಡ ಮಟ್ಟದ ಕಾನ್ಸಂಟ್ರೇಷನ್ ಅನ್ನು ಮಾಡಿದ್ದಾರೆ. ಕಳೆದ ಬಾರಿ 75,000 ಮತಗಳನ್ನು BY Raghavendra ಅವರಿಗೆ ಕೊಟ್ಟಿರುವ ಕ್ಷೇತ್ರ ಇದಾಗಿರೋದ್ರಿಂದ ಈ ಬಾರಿ ಆ ಲೀಡನ್ನು ಜಾಸ್ತಿ ಮಾಡಬೇಕು ಅನ್ನೋ ಒಂದು ಪಣವನ್ನು ಶಾಸಕರು ತೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ನವದುರ್ಗೆಯರ ಕಾನ್ಸೆಪ್ಟ್ ಆರಂಭವಾಗಿದೆ. ಕ್ಯಾಮರಾ ಪರ್ಸನ್ ಚೇತನ್ ಜೊತೆ ದೀಪಕ್ ಜೈನ್, Public TV, Udupi.
ಅದು ಓನ್ಲಿ ಇವ್ರಿಗೆ ಮಾತ್ರ, ಇದು ಪರ್ಮಿಟ್ಸ್ ಏರು PDM.
ಒಂದೇ ಬದಿ ಮುಖ ಮಾಡಿ ಸರಿ ಸರಿ. ರೆಡಿ ರೆಡಿ ಬರ್ತಲ್ಲ, ಬೇಗ ಬರ್ತಿಲ್ಲ. ಇದೀಗ ಎಲ್ಲ
ಮತದಾನ ಮಾಡ್ತಾ ಇದ್ದಾರೆ. ತದನಂತರದಲ್ಲಿ ಇನ್ನುಳಿದ ಮತದಾರರು ಮತವನ್ನು ಚಲಾಯಿಸ್ತಾರೆ, ತಮ್ಮ ಹಕ್ಕನ್ನು ಚಲಾಯಿಸ್ತಾರೆ. ಒಟ್ಟಾರೆ ಬೈಂದೂರು.